ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೇ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಜೈ ಶ್ರೀರಾಮ್. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ವೃಶ್ಚಿಕ ರಾಶಿಯವರಿಗೆ ಜೂನ್ ಮಾಸದಲ್ಲಿ ಯಾವ ರೀತಿ ಗೋಚಾರ ಫಲಗಳು ನೀಡ್ತಾ ಇದೆ, ಯಾವ ರೀತಿ ಇವರಿಗೆ ಈ ಜೀವನ ವಿಧಾನ ಆಗಿರ್ಬೋದು, ತಗೊಳ್ಳೋ ಇವರು ತಗೊಳ್ತಾ ಇರುವಂತಹ ಪರಿಹಾರಗಳೇನು ಅನ್ನುವಂತಹ ವಿಷಯಗಳ ಬಗ್ಗೆ ಈ ವಿಡಿಯೋ ಮುಖಾಂತರ ಕ್ಲುಪ್ತವಾಗಿ ತಿಳಿದುಕೊಳ್ಳೋಣ. ಮುಖ್ಯವಾಗಿ ಮೇ ತಿಂಗಳಲ್ಲಿ ಆಗಿರುವಂತಹ ಗುರುಗ್ರಹದ ಸಂಚಾರ ಪ್ರಭಾವ ಆಗಿರ್ಬೋದು ಅಥವಾ ರಾಹುಕೇತುಗಳ ಸಂಚಾರ ಪ್ರಭಾವ ಆಗಿರ್ಬೋದು. ಮುಖ್ಯವಾಗಿ ಈ ತು ವೃಶ್ಚಿಕ ರಾಶಿಯವರಿಗೆ ಚತುರ್ಥ ಭಾವದಲ್ಲಿ ರಾಹು ಮತ್ತು ದಶಮ ಭಾವದಲ್ಲಿ ವೃತ್ತಿ ಸ್ಥಾನದಲ್ಲಿ ಕೇತು, ಇವರು ಒಂದು ಹದಿನೆಂಟು ತಿಂಗಳ ಕಾಲ ಈ ವೃಶ್ಚಿಕ ರಾಶಿಯವರಿಗೆ ಶುಭಾನುಶುಭ ಕೆಲವೊಂದು ಪ್ಲಸ್ ಆ್ಯಂಡ್ ಮೈನಸ್ ಈ ರೀತಿ ಮಿಕ್ಸಡ್ ರಿಸಲ್ಟ್ಸ್ ಅನ್ನೋದು ಕೊಡ್ತಾ ಇರುತ್ತೆ. ಮುಖ್ಯವಾಗಿ ಈ ನಾಲ್ಕನೇ ಸ್ಥಾನಕ್ಕೆ ಕುಜ ಅನ್ನೋದ್ರಿಂದ ಕೆಲವೊಂದು ಆಕಸ್ಮಿಕವಾಗಿ ಬದಲಾವಣೆಗಳಾಗಿರ್ಬೋದು ಅಥವಾ ಈ ಮಾಸದಿಂದ ಕೆಲವೊಂದು ಬದಲಾವಣೆಗಳನ್ನೋದು ಸ್ಟಾರ್ಟ್ ಆಗುತ್ತೆ. ಅಂದರೆ ವೃತ್ತಿ ಉದ್ಯೋಗಗಳಲ್ಲಾಗಿರ್ಬೋದು, ಇವರು ಕೈ ಹಿಡಿದಂತಹ ವ್ಯಾಪಾರ ವ್ಯವಹಾರಗಳು, ಅಂದರೆ ಇವರ ಎಕ್ಸ್ಪೆಕ್ಟ್ ಮಾಡಿರೋದು ಒಂದು ರೀತಿ, ಬಟ್ ಆಗೋ ರೀ ಆಗೋದು ಒಂದು ರೀತಿಯಲ್ಲಿ ಅನ್ನೋ ರೀತಿಯಲ್ಲಿ ಕೆಲವೊಂದು ವಿಷಯಗಳು ನಡೀತಾ ಇರುತ್ತೆ. ನಾ ನಾಲ್ಕನೇ ಸ್ಥಾನ ಅಂದ್ರೇ ಅದು ಮಾತೃಭಾವ, ಮಾತೃಸ್ಥಾನ ಆಗಿರುತ್ತೆ. ವಿದ್ಯೆಗೆ, ವಾಹನಕ್ಕೆ, ಸ್ಥಿರಾಸ್ತಿಗಳ ವಾರ ಅಂದರೆ ಪ ವಂಶ ಪಾರಂಪರ್ಯದಿಂದ ಬರುವಂತಹ ವಾರಸತ್ವ ಆಸ್ತಿಗಳಿಗೆ, ಓದಿನ ಬಗ್ಗೆ, ಕ್ಯಾರೆಕ್ಟರ್ ಬಗ್ಗೆ, ನಡತೆ, ಅಭ್ಯಾಸಗಳು ಇತ್ಯಾದಿ ವಿಷಯಗಳನ್ನೆಲ್ಲ ನಾವು ನಾಲ್ಕನೇ ಸ್ಥಾನದಲ್ಲಿ ನೋಡ್ತಾ ಇರ್ತೀವಲ್ವ. ಆದ್ದರಿಂದ ಇಲ್ಲಿ ರಾಹುಗ್ರಹ ಸಂಚಾರದ ಮುಖಾಂತರ ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ಅವರು ತುಂಬ ಕನಸುಗಳು ಇಟ್ಕೊಂಡಿರ್ತಾರೆ. ಅಂದರೆ ಮುಂದಿನ ಎಜುಕೇಷನ್ ಅಕಾಡೆಮಿಕ್ ಇಯರ್ ಬಂದಾಗ ನಾನು ಇಂತಹ ವಿದ್ಯಾಲಯಗಳನ್ನು ಓದಬೇಕು, ಇಂತಹ ವಿದ್ಯಾಲಯಗಳಲ್ಲಿ ಸೀಟ್ ಪಡಿಬೇಕು ಅನ್ನುವಂತಹ ಕೆಲವು ಕನಸುಗಳನ್ನು, ಗುರಿಗಳನ್ನು ಇಟ್ಕೊಂಡಿರ್ತಾರೆ. ಆದರೆ ಇವರಿಗೆ ಎಕ್ಸ್ಪೆಕ್ಟೇಷನ್ ತಕ್ಕಂತೆ ಇವರು ಅಂದರೆ ಒಂದು ಕಾಲೇಜಲ್ಲಿ ಎಕ್ಸ್ಪೆಕ್ಟ್ ಮಾಡಿದರೆ ಮತ್ತೊಂದು ಕಾಲೇಜಲ್ಲಿ ಸೀಟ್ ಪಡೆಯೋದಕ್ಕೆ ಅವಕಾಶಗಳನ್ನೋದಿರುತ್ತೆ. ಇನ್ನು ಸ್ಥಿರಾಸ್ತಿ ಏನಾದರೂ ಮಾರಬೇಕು ಅಥವಾ ಮತ್ತೆ ಹೊಸದಾಗಿ ಕೊಂಡ್ಕೋಬೇಕು ಅನ್ನುವಂತಹ ವಿಷಯಗಳು ಸ್ವಲ್ಪ ಪೋಸ್ಟ್ಪೋನ್ ಆಗುತ್ತೆ. ಅಂದರೆ ಪಾರ್ಟಿ ಸರಿಯಾಗಿ ಸಿಗ್ತಾ ಇರುವಂತಹ ಕಾರಣ ಇಲ್ಲ, ಅಥವಾ ಅವರು ಈ ತಿಂಗಳಲ್ಲಿ ಬೇಡ ಮುಂದಿನ ತಿಂಗಳಲ್ಲಿ ನೋಡೋಣ, ಸ್ವಲ್ಪ ಸಮ ಅವಕಾಶ ಕೊಡಿ ಇತ್ಯಾದಿ ವಿಷಯಗಳಿಂದ ಈ ಪರ್ಚೇಸ್ ಆ್ಯಂಡ್ ಸೆಲ್ಲಿಂಗ್ ಅನ್ನೋದು ಸ್ವಲ್ಪ ಡಿಲೇ ಆಗ್ತಾ ಆಗ್ತಾ ಇರುತ್ತೆ. ಕೆಲವೊಂದು ಆತಂಕಗಳು ಮತ್ತು ಪೋಸ್ಟ್ಪೋನ್ ಅನ್ನೋದು ನಡೀತಾ ಇರುತ್ತೆ. ಈ ಯಾವುದಾದ್ರೂ ಒಂದು ಮನೆ, ಜಾಗ, ಜಮೀನು ಇತ್ಯಾದಿ ವಿಷಯಗಳನ್ನು ಕೊಂಡ್ಕೋಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ ಕೆಲವೊಂದು ಡಿಸ್ಪ್ಯೂಟ್ಸು ಬರುತ್ತೆ. ಅಂದರೆ ನೀವು ಯಾರ ಹತ್ರ ಕಾಂಟ್ಯಾಕ್ಟ್ ಇರುತ್ತೋ ಆ ವ್ಯಕ್ತಿಯ ಜೊತೆ ಮಾತಾಡುವಂತಹ ಸಂದರ್ಭಗಳಲ್ಲಿ ಮತ್ತಿತರ ಬಂದು ಇಲ್ಲ ಅದು ಡಿಸ್ಪ್ಯೂಟೆಡ್ ಆಗಿದೆ, ಅದು ಕೋರ್ಟಲ್ಲಿ ಕೇಸ್ ನಡೀತಾ ಇದೆ ಇತ್ಯಾದಿ ವಿಷಯಗಳು ಕೆಲವೊಂದು ವಿವಾದಗಳು ಬರುವುದರಿಂದ ಆಲಸ್ಯ ಆಗ್ತಾ ಇರ್ಬೋದು. ಅಥವಾ ಯಾಕೆ ಬಿಡು ಈ ರೀತಿ ಡಿಸ್ಪ್ಯೂಟೆಡ್ ಆಗಿರೋದು ನಮಗೆ ಯಾಕೆ ಅಂತ ನೀವು ಸುಮ್ಮನೆ ಆಗುವಂತಹ ಸಂದರ್ಭಗಳು ಬರಬಹುದು. ಮುಖ್ಯವಾಗಿ ಈ ಸಂದರ್ಭದಲ್ಲಿ ನಿಮ್ಮ ಅಂದರೆ ನೀವೇನಾದರೂ ವೃತ್ತಿ ಉದ್ಯೋಗ ವಿಷಯಗಳ ಮುಖಾಂತರ ಬೇರೆ ನಗರದಲ್ಲಿ ಈ ಥರ ದೇಶಗಳಲ್ಲಿ ಏನಾದರೂ ವಾಸ ಮಾಡ್ತಾಯಿದ್ರೆ ನಿಮಗೆ ಸಂಬಂಧಪಟ್ಟಿರುವಂತಹ ಕೆಲವೊಂದು ಆಸ್ತಿ ಇರುತ್ತೆ, ಮನೆ ಆಗಿರ್ಬೋದು, ವಾಹನಗಳಾಗಿರ್ಬೋದು, ಅದು ನಿಮ್ಮದೇ. ಆದರೆ ನೀವು ಎಲ್ಲೋ ದೂರದಲ್ಲಿರ್ತೀರ, ಸುಮ್ಮನೆ ಯಾಕೆ ಮನೆ ಬೀಗ ಲಾಕ್ ಮಾಡ್ಕೊಂಡು ಹೋಗೋದು ಅಂತ ಹೇಳ್ಬಿಟ್ಟು ನಿಮ್ಮ ನೈಬರ್ಸ್ಗೋ ಗೊತ್ತಿರೋರ್ಗೋ ಕೊಟ್ಟಿರ್ತೀರ, ಅಂದರೆ ಅವ್ರು ಯೂಸ್ ಮಾಡ್ತಾಯಿರ್ತಾರೆ. ಅದೇ ಒಂದು ಕಾರ್ ಇದೆ ಅಂದ್ಕೊಳ್ಳಿ ಅಥವಾ ಬೈಕ್ ಇದೆ ಅಂದ್ಕೊಳ್ಳಿ, ನೀವು ಅದನ್ನೆಲ್ಲ ಕ್ಯಾರಿ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಬಿಟ್ಟೋಗಿರ್ತೀರ. ಅಂದರೆ ನಿಮ್ಮ ಬ ನಿಮ್ಮ ರಿಲೇಟಿವ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಅದನ್ನು ಯೂಸ್ ಮಾಡ್ತಾ ಇರ್ತಾರೆ. ಅಂದರೆ ನಿಮಗೆ ಸಂಬಂಧಪಟ್ಟಿರುವಂತಹ ಕೆಲವೊಂದು ವಿಷಯಗಳನ್ನು ಬೇರೆಯವರು ಅದನ್ನು ಯೂಸ್ ಮಾಡೋದಕ್ಕೆ, ಎಂಜಾಯ್ ಮಾಡೋದಕ್ಕೆ ಇದು ಅಂದರೆ ಒಂದು ರೀತಿ ಈ ರೀತಿ ಪರಿಸ್ಥಿತಿಗಳನ್ನು ನೀವು ಈ ಮಾಸದಲ್ಲಿ ನೋಡಬಹುದು. ಇನ್ನು ದಶಮ ಸ್ಥಾನದಲ್ಲಿರುವಂತಹ ಕೇತು ಸಂಚಾರ ಮುಖಾಂತರ ನೀವು ಒಂದು ಫೀಲ್ಡಲ್ಲಿ ಎಕ್ ಎಕ್ಸಾಕ್ಟ್ಲಿ ನೀವು ಪರ್ಟಿಕ್ಯುಲರಾಗಿ ಒಂದು I T ಸೆಕ್ಟರಲ್ಲಿ ನೀವು ಕೆಲಸಕ್ಕೆ ಪ್ರಯತ್ನ ಮಾಡ್ತಾ ಇರ್ತೀರ. ಬಟ್ ನಿಮಗೆ ಅವಕಾಶಗಳು ಬಂದು ಬೇರೆ ಸೆಕ್ಟರ್ ಲೈಕ್ ನಾವು ಮಾರ್ಕೆಟಿಂಗ್ ಆಗಿರ್ಬೋದು, sales and sales and services ಆಗಿರ್ಬೋದು, ಅಥವಾ ಬೇರೆ ಅಂದರೆ ಬೇರೆ ಕ್ಷೇತ್ರಗಳಲ್ಲಿ ಉದ್ಯೋಗ ಅವಕಾಶಗಳು ಸಿಗುವಂತಹ ಸಂದರ್ಭಗಳು, ಅಥವಾ ನಿಮ್ಮ ಎಕ್ಸ್ಪೆಕ್ಟೇಷನ್ಗೆ ತಕ್ಕಂತೆ ನಿಮಗೆ ಉದ್ಯೋಗ ಅವಕಾಶಗಳು ಸಿಗದೇ ಇರೋದು. ನೀವು ಡೈರೆಕ್ಟ್ ಪೇರೋಲ್ ಕಂಪ್ನಿಗೆ ಸೇರಬೇಕು ಅಂದ್ಕೊಳ್ತೀರ, ಆದರೆ ಥರ್ಡ್ ಪಾರ್ಟಿಲಿಂದ ಆಫರ್ಸ್ ಅನ್ನೋದು, ಆಪರ್ಚುನಿಟಿ ಅನ್ನೋದು ಸ್ವಲ್ಪ ನಿಮಗೆ ಡಿಸಪಾಯಿಂಟ್ಮೆಂಟ್ಗೆ ಕಾರಣ ಆಗುತ್ತೆ ಈ ಮಾಸದಲ್ಲಿ. ಅಂದರೆ ಎಷ್ಟು ಕಷ್ಟಪಟ್ಟರು, ಎಷ್ಟು ಪ್ರಯತ್ನ ಪಟ್ಟರು ಏನಿದು, ಯಾಕೆ ರಿಸಲ್ಟ್ ಏನೂ ಬರ್ತಾ ಇಲ್ಲ ಅನ್ನೋಂತಹ ಒಂದು ಗೊಂದಲ, ಒಂದು ಕನ್ಫ್ಯೂಷನ್ ಅನ್ನೋದು ಕ್ರಿಯೇಟ್ ಆಗೋದಕ್ಕೆ ಕಾರಣವಾಗ್ತಾ ಇರುತ್ತೆ. ಆದ್ದರಿಂದ ಈ ಚತುರ್ಥ ಸ್ಥಾನದಲ್ಲಿ, ದಶಮ ಸ್ಥಾನದಲ್ಲಿರುವಂತಹ ಈ ಪಾಪಗ್ರಹಗಳಾಗಿರುವಂತಹ ರಾಹುಕೇತುಗಳು ಕೆಲವೊಂದು ಸಮಯಗಳಲ್ಲಿ ಅನುಕೂಲ ಫಲಗಳು ಕೊಟ್ಟರೂ ಈ ಹದಿನೆಂಟು ತಿಂಗಳಗಾಲ ಒಂದು ರೀತಿಯಲ್ಲಿ ಏರುಪೇರುಗಳು, ಅಡೆತಡೆಗಳು ಅನ್ನೋದು ಮಧ್ಯ ಮಧ್ಯದಲ್ಲಿ ಬರ್ತಾ ಹಾಯ್ ಅಂತ ಮಾತಾಡಿಸ್ತಾ ಹೋಗ್ತಾ ಇರುತ್ತೆ. ಬಟ್ ನೀವು ಹಾರ್ಡ್ ವರ್ಕ್ನ ನಂಬ್ಕೊಳ್ಳಿ, ಧರ್ಮದಿಂದ, ನ್ಯಾಯದಿಂದ ನಿಮ್ಗೆ ಎಷ್ಟು ಕಷ್ಟ ಆಗುತ್ತೋ, ಎಷ್ಟು ಅಂದರೆ ಪ್ರಯತ್ನ, ಎಷ್ಟು ಪ್ರಯತ್ನಗಳಾಗುತ್ತೋ ಅಷ್ಟು ಪ್ರಯತ್ನಗಳು. ಯಾಕಂದರೆ ಅಲ್ಲಿ ಪಂಚಮದಲ್ಲಿ ಶನಿ ಪರಮಾತ್ಮರಿದ್ದಾರೆ. ಸೊ ಆದ್ದರಿಂದ ಈ ಸಂತಾನಕ್ಕೆ ಸಂಬಂಧಪಟ್ಟಿರುವಂತಹ ಖರ್ಚುಗಳು ಜಾಸ್ತಿ ಆಗ್ಬೋದು. ಅವರಿಗೆ ವಿದ್ಯಾಭ್ಯಾಸದಲ್ಲಿ ಕೆಲವೊಂದು ವಿಷಯಗಳಲ್ಲಿ ನೀವೊಂದು ಅಂದ್ಕೊಂಡ್ರೆ ಅದೊಂದು ಆಗೋ ರೀತಿಯಲ್ಲಿ ಒಂದು ಕೆಲವೊಂದು ಸಿಚುವೇಶನ್ಸ್ ನಿಮ್ಮ ತಾಳ್ಮೆಯನ್ನು ಪ್ರ ಪರೀಕ್ಷೆ ಮಾಡುವಂತಹ ಕಾಲವು ಆಗಿರುತ್ತೆ. ಇನ್ನು ರಾಶ್ಯಾಧಿಪತಿ ಕುಜ, ವೃಶ್ಚಿಕ ರಾಶಿಗೆ ಅಧಿಪತಿ ಕುಜ ಮಂಗಳರು ಅಷ್ಟಮ ಸ್ಥಾನ ಸಂಚಾರ, ಎಂಟನೇ ಮನೆಯಲ್ಲಿ ಸಂಚಾರದಿಂದ ಇದು ಒಂದು ರೀತಿ ಈ ಹೈಯರ್ ಎಜುಕೇಷನ್ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗಾಗಿರ್ಬೋದು, ಆಧ್ಯಾತ್ಮಿಕ ವಿದ್ಯೆಗಳ ಮತ್ತು ಆಧ್ಯಾತ್ಮಿಕ ಶಾಸ್ತ್ರಗಳ ಬಗ್ಗೆ ಅಧ್ಯಯನ ಮಾಡ್ತಾ ಇರುವಂತಹ ವಿಷಯಗಳಿಗೂ ಮತ್ತು ನಿಗೂಢವಾಗಿರುವಂತಹ ಕೆಲವೊಂದು ರಹಸ್ಯಗಳನ್ನು, ತಂತ್ರ ಮಂತ್ರ ಜ್ಯೋತಿಷ್ಯ ವಿಷಯಗಳನ್ನು ತಿಳ್ಕೊಳ್ಳೋಕ್ಕೆ ಇವರಿಗೆ ತುಂಬ ಅನುಕೂಲವಾಗಿರುತ್ತೆ ಈ ಸಂದರ್ಭದಲ್ಲಿ. ಮುಖ್ಯವಾಗಿ ನೀವು ಮಾ ಅವಲ ಅಂದರೆ ನೀವು ಪ್ರಾಕ್ಟೀಸ್ ಮಾಡ್ತಾ ಇರುವಂತಹ, ನೀವು ಅಂದರೆ ಡೈಲಿ ಮೈಂಟ್ ಮೇಂಟೈನ್ ಮಾಡ್ತಾ ಇರುವಂತಹ ನಿಮ್ಮ ಫುಡ್ ಹ್ಯಾಬಿಟ್ಸ್ ಆಗಿರ್ಬೋದು, ಆಹಾರ ವಿಧಾನಗಳಾಗಿರ್ಬೋದು, ಅಭ್ಯಾಸಗಳಾಗಿರ್ಬೋದು, ಈ ಕೆಲವೊಂದು ವಿಷಯಗಳಲ್ಲಿ ಬದಲಾವಣೆ ಆಗುತ್ತೆ. ಲೈಕ್ ಯಾ ನಿಮ್ಮ ನೀವು ಇರುವಂತಹ ಒಂದು ಬ್ಯುಸಿ ಸ್ಕೆಡ್ಯೂಲ್ಸ್ ಆಗಿರ್ಬೋದು, ಅಥವಾ ಮೀ ನೀವು ಅಟೆಂಡ್ ಮಾಡ್ತಾ ಇರ್ತೀರ, ಕರೆಕ್ಟಾಗಿ ಊಟ ಟೈಮ್ ಮಾಡೋದಕ್ಕೆ ಯಾವುದೋ ಒಂದು ಮೀಟಿಂಗ್ ಅಂತ ಬರುತ್ತೆ, ಅದೇ ಪ್ರೊಲಾಂಗಾಗಿ ಎರಡು ಗಂಟೆಗೆ ಮಾಡುವಂತಹ ಊಟ ಒಂದು ಸಾರಿ ನಾಲ್ಕು ಗಂಟೆ ಐದು ಗಂಟೆಗೆ, ಈ ರೀತಿ ಬದಲಾವಣೆಗಳನ್ನೋದಿರುತ್ತೆ. ಆದರೆ ಆಹಾರದ ವಿಷಯದಲ್ಲಿ, ನಿದ್ದೆಯ ವಿಷಯದಲ್ಲಿ ಕಾಂಪ್ರಮೈಸ್ ಆಗೋಳಕ್ಕೆ ಹೋಗಬೇಡಿ. ಯಾಕಂದರೆ ಎರಡೂ ಈ ಎರಡೂ ವಿಷಯಗಳು ನಿಮ್ಮ ಆರೋಗ್ಯದ ಮೇಲೆ ಪ್ರಭಾವವನ್ನು ತೋರಿಸುವುದರಿಂದ ನೀವು ಈ ವಿಷಯಗಳಲ್ಲಿ ಅಲಕ್ಷ್ಯವನ್ನು ಮಾಡಲಿಕ್ಕೆ ಹೋಗಲೇಬೇಡಿ. ಮತ್ತು ನಿಮ್ಮ ಕುಟುಂಬದಲ್ಲಿ ಒಬ್ಬ ವ್ಯಕ್ತಿಗೆ ಸರ್ಕಾರದಿಂದ, ಗೌರ್ಮೆಂಟ್ನಿಂದ ಕೆಲವೊಂದು ವಿಷಯಗಳು ಅನುಕೂಲವಾಗಿರುತ್ತೆ. ಅಥವಾ ನಿಮ್ಮ ಕುಟುಂಬದಲ್ಲಿ ಕೆಲವೊಂದು ಸಿಹಿ ಸುದ್ದಿಗಳನ್ನು ಕೇಳ್ತೀರಾ, ನಿಮ್ಮ ಕುಟುಂಬಸ್ಥರಲ್ಲೊಬ್ಬರಿಗೆ ವಿವಾಹ ಯೋಗ ಅಥವಾ ಹೊಸ ವ್ಯಕ್ತಿ ನಿಮ್ಮ ಮನೆಗೆ ಆಗಮನ ಆಗೋದು, ಅಂದರೆ ಮದುವೆ ಮಾಡ್ಕೊಂಡ್ಮೇಲೆ ಹೊಸ ವ್ಯಕ್ತಿ ಮನೆಗೆ ಬರ್ತಾ ಇರ್ತಾರೆ, ಅದರ ಆದ ಆ ರೀತಿ. ಅಥವಾ ನಿಮ್ಮ ಒಡ ಹುಟ್ಟಿದವರಿಗೆ ಸಂತಾನ ಆಗುವುದರಿಂದ ನಿಮಗೆ ಮನೆಗೆ ಒಂದು ಹೊಸ ವ್ಯಕ್ತಿಯ ಆಗಮನ, ಈ ರೀತಿ ಕೆಲವೊಂದು ಶುಭ ವಿಷಯಗಳು ಈ ಮಧ್ಯದಲ್ಲಿ ನಡೀತಾ ಇರುತ್ತೆ. ಇನ್ನು ಶುಕ್ರಗ್ರಹ ಸಂಚಾರದ ಮುಖಾಂತರ ಸ್ವಲ್ಪ ಈ ಮಹಿಳೆಯರ ಜೊತೆ, ಸ್ತ್ರೀಯರ ಜೊತೆ ವ್ಯವಹಾರ ಮಾಡುವಾಗ ಸ್ವಲ್ಪ ತಾಳ್ಮೆಯಿಂದ ಮಾತಿನ ಬಗ್ಗೆ ಗಮನ ಇಟ್ಕೊಂಡು, ಯಾಕಂದರೆ ಸ್ವಲ್ಪ ಡಿಸ್ಪ್ಯೂಟ್ಸ್ ಆಗೋದಕ್ಕೆ, ಅನಾವಶ್ಯಕವಾಗಿ ವಿವಾದಗಳು, ಜಗಳಗಳು ಆಗೋದಕ್ಕೆ, ವಿರೋಧ ಕಟ್ಕೊಳ್ಳೋದಕ್ಕೆ ಕಾರಣವಾಗುತ್ತೆ. ಅದು ಆಫೀಸಲ್ಲಾಗಿರ್ಬೋದು, ಮನೆಯಲ್ಲಾಗಿರ್ಬೋದು, ಪ್ರಯಾಣ ಮಾಡ್ತಾ ಇರುವಂಥ ಸಂದರ್ಭಗಳಲ್ಲಾಗಿರ್ಬೋದು. ಸ್ವಲ್ಪ ಜೋಪಾನವಾಗಿರ್ರಿ, ಅಗ್ರೆಸಿವ್ನೆಸ್ ಬೇಡ. ಕೋಪ ಅನ್ನೋದು ತುಂಬ ಕಂಟ್ರೋಲಲ್ಲಿರಬೇಕು. ಆದ್ದರಿಂದ ಮುಖ್ಯವಾಗಿ ಮಹಿಳೆಯರೊಂದಿಗೆ ಈ ಮಾಸದಲ್ಲಿ ಯಾವುದಾದ್ರೂ ಒಂದು ರೀತಿಯಲ್ಲಿ ಒಂದು ಸಮಸ್ಯೆ ಅಥವಾ ಒಂದು ಜಗಳ ಅನ್ನೋದು ಕಾಯ್ ಕಾಯ್ತಾ ಇರುತ್ತೆ. ಆದ್ರೂ ನಿಮ್ಮದೇ ತಪ್ಪು ಅಂತ ಸ್ವಲ್ಪ ಆ ಕ್ಷಣಕ್ಕೆ ನೀವು ಸ್ವಲ್ಪ ತಗ್ಗಿ ಬಗ್ಗಿ ಇರಬೇಕಾಗಿರುತ್ತೆ. ಯಾಕಂದರೆ ಗ್ರಹ ಸಂಚಾರ ಅನ್ನೋದು ಕೂಡ ಅಷ್ಟು ಅನುಕೂಲವಿಲ್ಲ. ಆದ್ದರಿಂದ ರೆಸ್ಪೆಕ್ಟ್ ಕೊಡಿ. ನಿಮ್ಮ ಇನ್ ಕೇಸ್ ಆ ರೀತಿ ಅತಿರೇಕಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಒಂದು ಸಾರಿ ಹೇಳಿಬಿಟ್ಟು, ಕ್ಷಮಿಸಿ ಅಂತ ಹೇಳಿಬಿಟ್ಟು ಆ ಪ್ಲೇಸಿಂದ ಹೋಗಿಬಿಡಿ. ಇನ್ನು ನಿಮ್ಮ ಜೀವನ ಸಂಗಾತಿಯ ವಿಷಯದಲ್ಲಿಯೂ ಸಹ ಕೆಲವೊಂದು ಆರೋಗ್ಯ ವಿಷಯಗಳಲ್ಲಾಗಿರ್ಬೋದು, ಅವರಿಗೆ ಸ್ವಲ್ಪ ಕೆಲವೊಂದು ಸಂದರ್ಭಗಳಲ್ಲಿ ಅನಾರೋಗ್ಯ ಸಮಸ್ಯೆಗಳ ಲಕ್ಷಣಗಳು ಕಾಣಿಸ್ಕೊಳ್ಳೋದು, ಅದಕ್ಕೋಸ್ಕರ ಸ್ವಲ್ಪ ಧನವ್ಯಯ, ಅವ್ರ ಬಗ್ಗೆ ಕೇರ್ ತಗೊಳ್ಳುವಂತಹ ಅವಶ್ಯಕತೆ ಈ ಮಾಸದಲ್ಲಿ ಬರ್ಬೋದು. ಇನ್ನು ಪಂಚಮ ಸ್ಥಾನದಲ್ಲಿರುವಂತಹ ಕರ್ಮಕಾರಕನಾಗಿರುವಂತಹ ಶನಿ ಪರಮಾತ್ಮರು ಸ್ವಲ್ಪ ಈ ನಿಮ್ಮನ್ನು ದಾರಿ ತಪ್ಪಿಸುವಂತಹ, ಸ್ವಲ್ಪ ಅತ್ಯಾಶಕ್ಕೆ ಈಡೇರಿಸುವಂತಹ ವಿಷಯಗಳು, ಆನ್ಲೈನ್ ಗೇಮ್ಗಳಾಗಿರ್ಬೋದು, ಬೆಟ್ಟಿಂಗು, ಜೂಜು, ಲಾಟ್ರಿಗಳು, ಈ ವಿಷಯಗಳಿಗೆ ದಯವಿಟ್ಟು ನೀವು ಎಷ್ಟು ದೂರ ಇದ್ದರೆ ಅಷ್ಟು ಜೀವನದಲ್ಲಿ ನೆಮ್ಮದಿಯಿಂದ ಇರ್ಬೋದಾಗುತ್ತೆ. ಯಾಕಂದರೆ ಇದರಿಂದ ಹಣ ಕಳ್ಕೊಳ್ಳೋದು, ಬರುತ್ತೆ ಹೋಗುತ್ತೆ ಬರುತ್ತೆ ಹೋಗುತ್ತೆ ಅಂತ ಹೇಳ್ತೀರ, ಆದರೆ ನೀವು ಕ್ಯಾಲ್ಕುಲೇಟ್ ಮಾಡಿಕೊಂಡ್ರೆ ಬರೋದು ಹತ್ತು ಪರ್ಸೆಂಟ್ ಇದ್ದರೆ ಹೋಗಿರೋದು ನೈಂಟಿ ಪರ್ಸೆಂಟ್ ಆಗ್ತಾ ಇರುತ್ತೆ. ಆದ್ದರಿಂದ ಬಂದಿರುವಂತಹ ದ ಆದಾಯವನ್ನು ಒಂದು ಹೂಡಿಕೆಯ ಮುಖಾಂತರ, ಒಂದು ಉಳಿತಾಯದ ಮುಖಾಂತರ ಈ ರೀತಿ ಸೇವಿಂಗ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಮುಂದಿನ ದಿನಗಳಲ್ಲಿ ತುಂಬ ಅವಶ್ಯಕತೆಗಳು ಬರಬಹುದು ಅಂತ ಹೇಳ್ತಾ, ಮತ್ತಷ್ಟು ಪ ಪ ಅಂದರೆ ಮತ್ತಷ್ಟು ಶುಭ ವಿಷಯಗಳಿಗಾಗಿ ಈ ಮಾಸದಲ್ಲಿ ನೀವು ಮ ಈ ಕುಜ ಆಗಿರ್ಬೋದು, ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯನ್ನು ಪ್ರತಿ ಮಂಗಳವಾರ ಆರಾಧನೆ ಮಾಡ್ತಾ ಇರ್ಬೋದು, ಅಥವಾ ಓಂ ಶಂ ಶನೈಶ್ವರಾಯ ನಮಃ ಅನ್ನುವಂತಹ ಮಂತ್ರವನ್ನು ಪ್ರತಿನಿತ್ಯ ನೂರೆಂಟು ಬಾರಿ ಜಪ ಮಾಡ್ತಾ ಇರೋದ್ರಿಂದ ಸಾಕಷ್ಟು ವಿಷಯಗಳಲ್ಲಿ ನಿಮಗೆ ಅನುಕೂಲವಾಗಿರುವಂತಹ ವಿಷಯಗಳು ನಡೆಯುತ್ತೆ. ಅದೇ ರೀತಿ ಶ್ರೀ ಆಂಜನೇಯ ಸ್ವಾಮಿ ಆರಾಧನೆ ಮಾಡುವುದು, ಆಂಜನೇಯ ಸ್ವಾಮಿ ದೇವಸ್ಥಾನ ಪ್ರದಕ್ಷಿಣೆ ಮಾಡುವುದರಿಂದ ಸಾಕಷ್ಟು ಕಾರ್ಯಸಿದ್ಧಿ, ಪ್ರಯತ್ನ ಸಿದ್ಧಿ ಅನ್ನೋದು ನಿಮ್ಮ ಜೀವನದಲ್ಲಿ ನಡೆಯುತ್ತೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.